ಹಾಯ್, ಹಲೋ, ನಮಸ್ಕಾರ. ಬಸ್ ಸ್ಟ್ಯಾಂಡ್ ಮಾಸ್ಟರ್ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವಿರೋ ಜಾಗ ಯಾವುದಪ್ಪ ಅಂದರೆ ದೊಡ್ಡಬಳ್ಳಾಪುರ ಹೈವೇಯಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರೋ ಕುಂಟನಹಳ್ಳಿ ಗ್ರಾಮದಲ್ಲಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಸಮಗ್ರ ಕೃಷಿಯಲ್ಲಿ ಪರಿಣಿತಿ ಹೊಂದಿರತಕ್ಕಂಥ ಲಕ್ಷ್ಮೇಗೌಡರನ್ನ ಮಾತಾಡ್ಸ್ತಾ ಹೋಗ್ತೀವಿ. ಅವರು ವಿವಿಧ ರೀತಿಯ ಕೃಷಿಯಲ್ಲಿ ಪರಿಣಿತಿ ಹೊಂದಿ ಮಾದರಿ ರೈತರಾಗಿ ಹೊರಹೊಮ್ಮಿದ್ದಾರೆ. ಅವರಿಂದ ಸಂಪೂರ್ಣ ಕೃಷಿ ಬಗ್ಗೆ ಮಾಹಿತಿನ ನಾವು ನಿಮಗೆ ಕೊನೆಯವರೆಗೂ ತಿಳಿಸ್ತಾ ಹೋಗ್ತೀವಿ. ವಿಡಿಯೋನ ಕೊನೆವರೆಗೂ ನೋಡೋದನ್ನು ಮರಿಬೇಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಸರ್ ನಮಸ್ತೆ, ಪರಿಚಯನ ಮಾಡಿಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ಲಕ್ಷ್ಮೇಗೌಡ ಅಂತ, ಕುಂಟನಹಳ್ಳಿ, ಅರಮಲ್ಲಿಗೆ ಪೋಸ್ಟು, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ವಿಷಯ ಇವತ್ತು ನಮ್ಮ bus stand
Boys bus stand boys
ಏನು bus stand boy ಒಂದು ಯೂಟ್ಯೂಬ್ ಚಾನಲ್ನವರು ಇವತ್ತು ನಮ್ಮ ಒಂದು ಸಮಗ್ರ ಕೃಷಿಯ ಒಂದು ಉಪಕಸುಗಳು, ಸಮಗ್ರ ಕೃಷಿ ಜೊತೆಗೆ ನಾನಾ ಥರದ ಉಪಕಸುಗಳನ್ನೆಲ್ಲ ಮಾಡ್ಕೊಂಡು ಇವತ್ತು ಕೃಷಿ ಒಳಗಡೆ ಒಂದು ಸಾಧನೆಯಾಗಿ ಸಾಧಕರಾಗಿ ಇವತ್ತು ನಾನು ಬಂದಿರೋಂಥ ಲಕ್ಷ್ಮೇಗೌಡರು. ನಾನು ಇವತ್ತು ಸಮಗ್ರ ಕೃಷಿ ಜೊತೆ ಒಳಗಡೆ ಒಂದು ಉಪಕಸವಾಗಿ ಇವತ್ತು ಜೇನು ಕೃಷಿ ಅಂತ ಹೇಳ್ತೀವಿ. ಜೇನು ಕೃಷಿ ಅಂತಂದರೆ ಕೆಲವ್ರಿಗೆ ಗೊತ್ತೇ ಇರಲ್ಲ, ಜೇನು ಅಂತಂದರೆ ಗೊತ್ತಿರಲ್ಲ. ಜೇನು ಅಂತಂದರೆ ಒಂದು ಮೂ ನಾಲ್ಕು ಥರ ಜೇನು ದುಂಬಿ ಇದೆ. ನಮ್ಮ ಪ್ರಕೃತಿ ಒಳಗಡೆ ವಾಸ ಮಾಡೋಂಥದ್ದು ಸಾವಿರಾರು ಕೀಟ, ಲಕ್ಷಾಂತರ ಕೀಟ ಅದೇ. ನಮಗೆ ರೈತನಿಗೆ, ನಮ್ಮ ಪರಿಸರಕ್ಕೆ, ನಮಗೆ ಪರಾಗಸ್ಪರ್ಶ ಆಗಿ ಇಳುವರಿ ಜಾಸ್ತಿಯಾಗಿ ಗಿಡ ಮರ ಅಭಿವೃದ್ಧಿ ಆಗೋಕ್ಕೋಸ್ಕರ ಇವತ್ತು ಜೇನು ಸಾಕಾಣಿಕೆ ಮಾಡಬೇಕು. ಸಾಕಾಣಿಕೆ ಜೇನು ಸತತವಾಗಿ ಒಂದು ಎರಡು ವರ್ಷ ಇಲ್ಲ ಮೂರು ವರ್ಷ ಇಲ್ಲ ಅಂತಂದರೆ ನಮ್ಮ ಪರಿಸರದಾಗಿರೋಂಥ ಗಿಡ ಮರನೂ ಬೆಳೆಯಲ್ಲ, ನಾವು ಬೆಳೆಯಂಥ ರೈತರು ಬೆಳೆಯಂಥ ಬೆಳೆನೂ ಯಾವುದು ಕಾ ಯಾವುದೇ ಕಾರಣಕ್ಕೂ ನಾವು ಇಳುವರಿನೂ ಬರಲ್ಲ, ಕಾಳು ಕಟ್ಟಲ್ಲ, ನಶಿಸೊಲ್ಟದ. ಅದರಿಂದ ಇವತ್ತು ನಾನು ಸಮಗ್ರ ಕೃಷಿ ಜ ಉಪಕಸವಾಗಿ ನಾನು ಜೇನು ಕೃಷಿನ ಮಾಡ್ತಾಯಿದ್ದೀನಿ. ಜೇನು ಅಂತಂದರೆ ಒಂದು ನಾಲ್ಕು ಥರ ಜೇನು ಅಂತ ನಾವು ಕರಿತೀವಿ. ಒಂದು ಬಂದು ಹೆಜ್ಜೇನು ಅಂತ ಕರಿತೀವಿ, ಎರಡನೇದು ಬಂದು ಮುಜೆಂಡಿ ಅಂತ ಕರಿತೀವಿ, ಮೂರನೇದು ಕೋಲ್ ಜೇನು ಅಂತ ಕರಿತೀವಿ, ನಾಲ್ಕನೇದು ಬಂದು ತುಡುವೆ ಜೇನು ಅಂತ ಕರಿತೀವಿ. ನಾಲ್ಕು ಥರ ಜೇನು ನಮ್ಮ ರೈತರಿಗೆ ಒಂದು ಮಿತ್ರನಾಗಿ ಒಂದು ನಮಗೆ ಜೇನು ಕೃಷಿನ ನಾವು ಮಾಡಿದಾಗ ನಮಗೆ ಜೇನುತುಪ್ಪ ಬರ್ತದೆ, ಜೇನು ಮೇಣ ಉತ್ಪತ್ತಿ ಆಗ್ತದೆ, ಪರಾಗಸ್ಪರ್ಶ ಇಳುವರಿ ಜಾಸ್ತಿ ಬರ್ತದೆ. ನಾವು ಜೇನುತುಪ್ಪ ಮಾರಾಟ ಮಾಡ್ಬೋದು, ಜೇನು ಹುಳ ಮಾರಾಟ ಮಾಡ್ಬೋದು, ಜೇನು ಬಾಕ್ಸ್ ಮಾರಾಟ ಮಾಡ್ಬೋದು. ನಾನಾ ಥರ ಇದರಲ್ಲಿ ನನಗೆ ಒಂದು ಲಾಭದಾಯಕವಾಗಿ ಇವತ್ತು ಸಮಗ್ರ ಕೃಷಿ ಅಂತ ಉಪಕಸವಾಗಿ ಜೇನು ಕೃಷಿ ಮಾಡ್ತಾರೆ. ಜೇನು ಕೃಷಿ ಅಂದರೆ ಇವು ನಾಲ್ಕು ಥರ ಜೇನಲ್ಲಿಯೂ ಅಷ್ಟೇ ಎರಡು ಥರ ಜೇನು ನಮಗೆ ಸಾಕಾಣಿಕೆ ಮಾಡೋಕ್ಕೆ ಬರ್ತವೆ. ಹೆಜ್ಜೇನು ಸಾಕಾಣಿಕೆ ಮಾಡೋಕ್ಕೆ ಬರಲ್ಲ, ಕೋಲ್ ಜೇನು ಸಾಕಾಣಿಕೆ ಬರಲ್ಲ, ಮುಜೆಂಡಿ ಮತ್ತು ನಮ್ಮ ತುಡುವೆ ಜೇನು ಸಾಕಾಣಿಕೆ ಮಾಡೋಕ್ಕೆ ಬರ್ತವೆ. ಯಾಕೆ ಅವು ಸಾಕಾಣಿಕೆ ಮಾಡೋಕ್ಕೆ ಬರಲ್ಲ ಅಂದರೆ ಹೆಜ್ಜೇನು ಕೋಲ್ ಜೇನು ಪರಿಸರದಲ್ಲಿ ವಾಸ ಮಾಡ್ತಾ ಇರ್ತವೆ, ಪರಿಸರದಲ್ಲೇ ವಾಸ ಮಾಡ್ತವೆ, ಅವು ಕ ಬೆಳಕಲ್ಲೇ ವಾಸ ಮಾಡೋದು. ಇವು ಸಾಕಾಣಿಕೆ ಮಾಡೋಕೆ ನಮಗಾಗಲ್ಲ. ಅದರಿಂದ ಈ ನಮ್ಮ ತುಡುವೆ ಜೇನು ಮುಜೆಂಡಿ ಜೇನು ಅವು ವಾಸ ಮಾಡೋಂಥ ಜಾಗ ಕತ್ತಲು, ಪರಿಸರದಲ್ಲಿ ಮಕರಂದ ಪರಾಗ ತರೋಂಥ ಕೆಲಸ ಇವು ಮಾಡ್ತವೆ. ಅಂದರೆ ಅದಕ್ಕೋಸ್ಕರ ಈ ಜೇನನ್ನ, ತುಡುವೆ ಜೇನನ್ನ ನಾವು ಮುಜಂಡಿ ಜೇನನ್ನ ಸಾಕಾಣಿಕೆ ಮಾಡ್ಬೋದು. ತುಡುವೆ ಜೇನು ಬಂದು ನೀವು ನೋಡಿಲ್ಲ, ಒಂದರಿಂದ ಹತ್ತೇರಿ ತನಕ ಕಟ್ತಾ ಇರ್ತದೆ. ಮತ್ತು ಮುಜಂಡಿ ಜೇನು ಗುಗ್ಗೆ ಆಕಾರವಾಗಿರ್ತದೆ. ಅದೆಲ್ಲ ಇವತ್ತು ನಮ್ಮ ನಾನು ಒಂದು ನಲವತ್ತು ಐವತ್ತು ವರ್ಷದಿಂದ ನಾನು ಜೇನು ಕೃಷಿ ಸಮಗ್ರ ಕೃಷಿ ಜೊತೆ ಒಳಗಡೆ ಒಂದು ವರ್ಷಕ್ಕೆ ಏನೂ ಇಲ್ಲ ಅಂತಂದರೂ ನಾನು ಒಂದು ಎರಡರಿಂದ ಮೂರು ಲಕ್ಷ ರೂಪಾಯಿ ಜೇನಿನಲ್ಲಿ ಆದಾಯ ನೋಡ್ತೀನಿ. ಕೃಷಿ ಎಲ್ಲ ಸೇರಿ ನಾನು ಇವತ್ತೊಂದು ಐದು ಲಕ್ಷ ರೂಪಾಯಿ ಆದಾಯ ನೋಡ್ತೀನಿ. ಅಂದರೆ ಕೃಷಿ ಒಳಗಡೆ ನಾನು ಆದಾಯವಾಗಿ ನಾನು ಇವತ್ತು ಪರಿಣಿತನಾಗಿ ಮುಂದಕ್ಕೆ ಬಂದೀನಿ. ಕೃಷಿ ಒಳಗೆ ಸಾಧನೆ ಮಾಡಿ ಬಂದಿದ್ದೀನಿ. ಸಾಧನೆ ಅಂತಂದರೆ ಕೆಲವರು ಏನು ಹೇಳ್ತಾರೆ, ಇವತ್ತು ವ್ಯವಸಾಯ ಮಾಡಿದ್ರೆ ಆಗಲ್ಲ ಅಂತಾರೆ, ಲಾಸು ಅಂತಾರೆ. ಕುರಿ ಸಾಕಾಣಿಕೆ ಮಾಡಿದ್ರೆ ಲಾಸು ಅಂತಾರೆ, ಸ ಹೈನುಗಾರಿಕೆ ಮಾಡಿದ್ರೆ ಲಾಸು ಅಂತಾರೆ. ಯಾವುದೇ ಕಾರಣಕ್ಕೂ ರೈತ ಒಂದು ಆಸಕ್ತಿಯಿಂದ ಯಾವುದೋ ಒಂದು ಪ ಮಾಡ್ತಾನೆ, ಅದರಿಂದ ಯಾವುದೇ ಕಾರಣಕ್ಕೂ ಯಾವುದೂ ಲಾಸ್ ಆಗಲ್ಲ. ಅಂದರೆ ಕೃಷಿ ಒಳಗಡೆ ನಾನು ಇವತ್ತು ಇವತ್ತೊಂದು ಐದು ಗುಂಟೆ ಜಾಗ ಇದೆ, ಇದು ಐದು ಗುಂಟೆ ಜಾಗ ಕೊಂಡ್ಕೊಂಡಿದ್ದೀನಿ. ನನಗೆ ಮೂರು ಜನ ಮಕ್ಕಳು, ಎಜುಕೇಷನ್ ಮಾಡಿಸಿದ್ದೀನಿ, ಅವರು ಓದಿಸಿದ್ದೀನಿ, ಮಕ್ಕಳು ಮದುವೆ ಮಾಡಿದ್ದೀನಿ, ಅವರೆಲ್ಲ ಒಳ್ಳೆ ಜಾಬ್ಗೆ ಹೋಗಿದ್ರು. ಇವತ್ತು ನನ್ನ ಮಗ ಸಬ್ ಇನ್ಸ್ಪೆಕ್ಟ್ರು, ಮಗಳು ಟೀಚರು. ಎಲ್ಲಿ ಕೆಲವ್ರು ಹೇಳ್ತಾರೆ, ಏನಪ್ಪ ಒಂದು ಎಜುಕೇಷನ್ ಮಾಡಿಸ್ಬೇಕಾದ್ರೆ ದೊಡ್ಡ ದೊಡ್ಡವರೇ ಬೇಕು ಅಂತ ಹೇಳ್ತಾರೆ. ನಾನು ಒಂದು ರೈತನಾಗಿ, ಚಿಕ್ಕ ಸಣ್ಣ ರೈತನಾಗಿ ನಾನು ಎಷ್ಟು ಅಭಿವೃದ್ಧಿ ಕೃಷಿ ಒಳಗಡೆ ನಾನೆಲ್ಲ ಪರಿಣಿತ ಆಗಿದ್ದೀನಿ. ಇವತ್ತು ನನಗೆ ಬಂದಿರೋಂಥ ಅವಾರ್ಡ್ಗಳು ಕೃಷಿ ಒಳಗಡೆ ಇಲ್ಲಿ ಹಳ್ಳಿ ಮಟ್ಟದಿಂದ ಹಿಡಿದು ಡೆಲ್ಲಿ ಒಳಗಡೆ ಸಹ ನನಗೆ ಅವಾರ್ಡ್ ಆಗಿದೆ. ಅದರಿಂದ ಇವತ್ತು ಜೇನು ಕೃಷಿ ತುಂಬ ಈಜಿ, ಅದು ಬಿಡುವಿನ ಸೇವೆ ಮಾಡೋಂಥದ್ದು. ಆ ಜೇನಿನ ವರ್ಣೆ ಅಂತಂದರೆ ತುಂಬ ಪರಿಣಿತ ಇರ್ತದೆ. ಅದಕ್ಕೋಸ್ಕರ ಇವತ್ತು ಜೇನು ಇವತ್ತು ಸುಡೆ ತುಡುವೆ ಜೇನನ್ನ ನೀವು ಸಾಕಾಣಿಕೆ ಮಾಡಿದಾಗ ನಮಗೆ ಒಂದು ವರ್ಷದಲ್ಲಿ ಒಂದು ಎರಡರಿಂದ ಮೂರು ಕೆ ಜಿ ನಾಲ್ಕು ಕೆ ಜಿ ಹನಿ ಬರ್ತದೆ. ಚೆನ್ನಾಗಿ ಅವರು ರೂಢಿ ಅಂಥವ್ರು, ಪರಿಣಿತರಾಗಿಂಥವ್ರು, ಸಾಧನೆ ಮಾಡಿರೋಂಥವ್ರು ಆ ಜೇನು ಕೃಷಿ ಒಳಗಡೆ ಅದನ್ನ ಮಾಡಿದಾಗ ಅವರು ಒಂದು ಐದು ಕೆ ಜಿ ಆರು ಕೆ ಜಿ ತನಕ ಜೇನುತುಪ್ಪ ತೆಕ್ಕಂತಾರೆ. ಅದರಿಂದ ಇವತ್ತು ಜೇನು ಅಂತಂದರೆ ಕೆಲವ್ರಿಗೆ ಏನು ಭಯ ಅಂತಂದರೆ ಕಚ್ಚುತ್ತೆ ಅಂತ ಇರ್ತಾರೆ. ಜೇನು ದುಂಬಿ ಯಾವುದೇ ಕಾರಣಕ್ಕೂ ಕಚ್ಚಲ್ಲ, ಚುಚ್ಚುವಂಥದ್ದು. ಅದು ಜೇನು ದುಂಬಿ ತನ್ನ ರಕ್ಷಣೆ ಮಾಡ್ಕೊಳಕ್ಕೋಸ್ಕರ ಬಂದು ಚುಚ್ತದೆ. ನಾವು ಅದನ್ನ ಏನು ತೊಂದರೆ ಮಾಡದಿದ್ರೆ ತಾನಾಗಿ ತಾನೇ ವರ್ಕ್ ಮಾಡ್ತದೆ. ಅದರಿಂದ ನಮಗೆ ಇಳುವರಿ ಜಾಸ್ತಿ ಬರ್ತದೆ, ಪರಿಸರದಾಗಿರೋಂಥ ಗಿಡ ಮರನೂ ಅಭಿವೃದ್ಧಿ ಆಗ್ತದೆ ಜೇನು ಸಾಕಾಣಿಕೆ ಮಾಡಿದಾಗ. ಬಿಡುವಿನ ಸಮಯ ಅಂದರೆ ಇದು ಜೇನು ಕೃಷಿ ಅಂತಂದರೆ ನನಗೆ ಯಾವಾಗ ಬಿಡುವಿರ್ತದೆ ಆವಾಗ ನಾನು ಮಾಡ್ತಾ ಇರ್ತೀನಿ. ಈಗ ಕ ಹೈನುಗಾರಿಕೆ ಮಾಡ್ಬೇಕಾದ್ರೆ ಬೆಳಗ್ಗೆ ಎದ್ದು ಈಗ ಐದು ಗಂಟೆಗೆ ಎದ್ದೆ, ಐದು ಗಂಟೆಗೆ ಎದ್ದು ನಾಲ್ಕುವರೆಗೆ ಎದ್ದವನು, ನಾಲ್ಕುವರೆಗೆ ಎದ್ವಿ, ಹಾಲು ಹೂವು ಬಿಡಿಸ್ಕೊಂಬಂದ್ವಿ, ಆಮೇಲೆ ಹಾಲು ಕರೆದ್ವಿ. ಇವತ್ತು ನೋಡಿ ಜೇನಿನ ತಕ್ಕಿಂದ ನಾನು ಹೋಗಲೇ ಇಲ್ಲ. ಯಾವಾಗ ಒಂದು ಗಂಟೆ ನನಗೆ ಓಡಾಡ್ಕೊಂಬಂದರೆ ಜೇನು ನಾವು ಸತತವಾಗಿ ಮಲಗಿದ್ರು ಜೇನು ದುಂಬಿ ಯಾವುದೇ ಕಾರಣಕ್ಕೂ ಮಾಡಲ್ಲ. ಜೇನು ಸಾಕಾಣಿಕೆ ಮಾಡಿದಾಗ ಪ್ರತಿಯೊಬ್ಬರಿಗೂ ಲಾಭದಾಯಕ ಇರ್ತದೆ. ಜೇನು ಸಾಕಾಣಿಕೆ ಮಾಡಿರಿ. ಅದಕ್ಕೋಸ್ಕರ ನಾನು ಇವತ್ತು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ.
ಹೊಸ್ದಾಗಿ ಯಾರಾದರೂ ಜೇನು ಕೃಷಿನ ಸ್ಟಾರ್ಟ್ ಮಾಡಬೇಕು ಅಂದರೆ ಅವ್ರಿಗೆ ಯಾವ್ದಾದ್ರು ಗೌರ್ಮೆಂಟ್ ಸ್ಕೀಮ್ಗಳು ಅಥವಾ ಟ್ರೈನಿಂಗ್ ಕೊಡುವಂಥವ್ರು ನಿಮ್ಮ
ಹಾಂ ಹಾಂ ಟ್ರೈನಿಂಗ್ ನಾನೇ ಕೊಡ್ತೀನಿ. ಇವತ್ತು ಜೇನು ಕೃಷಿ ಒಳಗಡೆ ಕೆಲವರು ಸಾಕಷ್ಟು ಇಲಾಖೆಗಳಿಗೆ ಹೋಗ್ತಾರೆ, ಜಿ ಕೆ ವಿ ಕೆಗೆ ಹೋಗ್ತಾರೆ. ಅಲ್ಲಿಗೆ ಹೋದಾಗ ನಮಗೆ ಟ್ರೈನಿಂಗ್ ಬೇಕು ಅಂತ ಹೇಳ್ತಾರೆ. ಅಲ್ಲಿ ಹೋದಾಗ ಅವರು ಒಂದು ಹತ್ತು ಇಪ್ಪತ್ತು ಜನ ಆದರೆ ಮಾತ್ರ ಅವರು ಒಂದು ತರಬೇತಿ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜೇನು ಕೃಷಿ ಬಗ್ಗೆ ಆಗ್ಬೋದು, ಕೃಷಿ ಬಗ್ಗೆ ಆಗ್ಬೋದು. ನಾನು ಒಬ್ಬ ರೈತ ಬಂದರೂ ನಾನು ಕೃಷಿ ಮಾಡ್ತೀನಿ, ಅವ್ರಿಗೆ ತರಬೇತಿ ಕೊಡ್ತೀನಿ. ಹೈನುಗಾರಿಕೆ ಬಗ್ಗೆ ಕೊಡ್ತೀನಿ, ಜೇನು ಕೃಷಿ ಬಗ್ಗೆ ಕೊಡ್ತೀನಿ, ನಾವು ಕುರಿ ಸಾಕಾಣಿಕೆ ಬಗ್ಗೆ ಕೊಡ್ತೀನಿ, ಕೋಳಿ ಸಾಕಾಣಿಕೆ ಬಗ್ಗೆ ಬರ್ತೀನಿ, ಕೃಷಿ ಬಗ್ಗೆ ಕೊಡ್ತೀನಿ. ನಾನು ಮಾಡಿರೋಂಥ ಒಂದು ಸಾಧಕ ಸಾಧನೆ ಒಳಗಡೆ ನಾನು ಪ್ರತಿಯೊಂದೂ ಅವರಿಗೆ ಒಂದು ಪರಿಣಿತರಾಗಿ ಇವತ್ತು ನಾನು ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ ನಾನು ಒಂದು ಬೇರೆ ದೇಶದಲ್ಲಿ ಲಕ್ಷ್ಮೇಗೌಡರು ಅಂತ ಕೇಳಿದ್ರು ನಾನು ಗುರುತಿಸ್ಕೊಂಡು ಇವತ್ತು ಸಾಕಷ್ಟು ನಾನು ಒಂದು ನಾನು ಓದಿರೋದು ನಾಲ್ಕನೇ ಕ್ಲಾಸ್ ಆದ್ರೂ ಪಿ ಎಚ್ ಡಿ ಮಾಡೋಂಥವ್ರಿಗೆ, ಎ ಜಿ ಮಾಡೋಂಥವ್ರಿಗೆ, ಜೇನು ಕೃಷಿಕರಿಗೆ, ರೈತರಿಗೆ, ಎ ಜಿ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ನಾನು ಒಂದು ದಾರೆಯಾಗಿ ನಾನು ಅವರಿಗೆ ಒಂದು ನನ್ನಲ್ಲಿರೋಂಥ ದ ಕೃಷಿ ಬಗ್ಗೆ ಆಗ್ಬೋದು, ಜೇನು ಸಾಕಾಣಿಕೆ ಎಲ್ಲ ಅನುಭವನ ನಾನು ಅವರಿಗೆ ಥಿಯರಿ, ಪಾಠ, ಪ್ರಾಕ್ಟಿಕಲ್ ಎಲ್ಲ ಮಾಡಿ ಅವರಿಗೆ ಒಂದು ನನ್ನಲ್ಲಿ ಅವ್ರನ್ನ ಉತ್ತೇಜನೆ ಮಾಡಿ ಮುಂದಕ್ಕೆ ಕಳ್ಸೋಕೆ ನಾನು ಇಷ್ಟಪಡ್ತೇನೆ.
ಅನುಭವವನ್ನು ಹಂಚ್ಕೋತೀರ. ನಿಮ್ಮ ಹತ್ರ ಬಂದರೆ ಜೇನು ಪೆಟ್ಟಿಗೆಯಿಂದ ಹಿಡಿದು ಅದು ಹೇಗೆ ಸಾಕಾಣಿಕೆ ಮಾಡ್ಬೋದು ಅದನ್ನೆಲ್ಲವನ್ನು ಕೂಡ ತಿಳಿಸ್ಕೊಡ್ತೀರ.
ಸುಮಾರು ಹ್ಞೂ ಸಾಕಾಣಿಕೆ ಮಾಡೋದು ಪ್ರತಿಯೊಂದೂ ಎಲ್ಲ ಸಿಗುತ್ತೆ. ಜೇನು ಸಾಕಾಣಿಕೆ ತರಬೇತಿ ಸಿಗುತ್ತೆ, ಜೇನು ಬಾಕ್ಸ್ ಮಾರಾಟ ಮಾಡೋಕ್ಕೆ ಸಿಗುತ್ತೆ ಅವ್ರಿಗೆ, ನನ್ನ ಹತ್ರನೇ ಸಿಗುತ್ತೆ, ಹುಳ ಸಿಗುತ್ತೆ, ಜೇನುತುಪ್ಪ ಮಾರಾಟ ಮಾಡ್ತೀವಿ, ಜೇನುತುಪ್ಪ ಸಿಗುತ್ತೆ. ಇವತ್ತು ದೇಸಿ ತಳಿ ಬೀಜಗಳು ಬೀಜಗಳು ಸಿಗುತ್ತೆ. ಹೈನುಗಾರಿಕೆಗೆ ಹೋದಾಗ ಹೈನುಗಾರಿಕೆ ಬಗ್ಗೆ ಮಾಹಿತಿ ಕೊಡ್ತೀನಿ, ಕುರಿ ಸಾಕಾಣಿಕೆ ಹೋದ ಕುರಿ ಸಾಕಾಣಿಕೆ ಮಾಹಿತಿ ಕೊಡ್ತೀನಿ. ನೀರಿನ ಬಗ್ಗೆ ಇವತ್ತು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ನಾನು ನೀರಿಟ್ಟಿದ್ದೀನಿ, ಆ ನೀರಿನ ಬಗ್ಗೆನೂ ಕೊಡ್ತೀನಿ, ಆ ನೀರು ಮಳೆ ನೀರು ಸ್ಟೋರ್ ಮಾಡೋದ್ರ ಬಗ್ಗೆ ಕೊಡ್ತೀನಿ. ಇಂಗುಂಡಿ ಇವತ್ತೊಂದು ಬಳಸೋಂಥ ನೀರನ್ನ ಇಂಗುಂಡಿ ಮಾಡಿದ್ದೀವಿ, ಅದು ಸಹ ಇಲ್ಲಿ ಬಂದು ಸ್ಟೇ ಸ್ಟೇ ಆಗ್ತಾ ಇದೆ. ನಮ್ಮ ಪರಿಸರದಲ್ಲಿ ನಾವು ಚೆನ್ನಾಗಿರ್ಬೇಕು ಅಂತಂದರೆ ನಮ್ಮ ಮನೆಯಲ್ಲಿ, ನಮ್ಮ ಮ ಜಾಗದಲ್ಲಿ ನಾವು ಚೆನ್ನಾಗಿದ್ದಾಗ ನಮ್ಮ ಅಭಿವೃದ್ಧಿನೂ ಚೆನ್ನಾಗಾಗ್ತೀವಿ, ನಾವು ಚೆನ್ನಾಗಾಗ್ತೀವಿ, ಆ ಪರಿಸರನೂ ಚೆನ್ನಾಗಿರ್ತದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತು ಇಲಾಖೆಗಳು, ಇವತ್ತು ಸರ್ಕಾರ ಎಲ್ಲ ಅಂತಂತಂದರೆ ಸ್ವಚ್ಛ ಭಾರತ, ಸ್ವಚ್ಛತೆ ಅಂತ ಹೇಳ್ತಾರೆ. ಸ್ವಚ್ಛ ಭಾರತ ಅಂತ ಅವ್ರು ಹೇಳಿರಾಗಲ್ಲ, ನಾವು ನಮ್ಮ ಮಟ್ಟಿಗೆ ನಾವು ರೈತರುಗಳೆಲ್ಲ ನಮ್ಮನೆ ಹತ್ರ ಫಸ್ಟು ಸ್ವಚ್ಛತೆ ಮಾಡಿ ಆಮೇಲೆ ಸ್ವಚ್ಛ ಭಾರತ ಅಂತ ಹೇಳಿದಾಗ ಇವತ್ತು ನಮ್ಮ ಸ್ವಚ್ಛ ಭಾರತ ಆಗ್ತದೆ. ನಾನು ಯಾಕೆ ಇಷ್ಟು ಹೇಳಪಡ್ತೀನಿ ಅಂದರೆ, ನಮ್ಮ ಮನೆ ಹತ್ರ ನೋಡಿದಾಗ ಎಲ್ಲರೂ ನೀವು ಬಂದು ನೋಡಿರಿ, ಎಷ್ಟು ಕ್ಲೀನಾಗಿರ್ತದೆ, ಎಷ್ಟು ಸ್ವಚ್ಛತೆ ಇರ್ತದೆ, ನಮಗೂ ಆರೋಗ್ಯನೂ ಚೆನ್ನಾಗಿರ್ತದೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ.